ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಾರ್ತೆಗಳು ಏನಂತ ನೋಡುವ. ಜನಸಾಮಾನ್ಯರಿಗೆ ದುಬಾರಿ ಕಾಲದಲ್ಲಿ ಇನ್ನೊಂದು ಹೊರೆ. ರಾಜ್ಯ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ಚಿಲ್ಲರೆ ಮಾರಾಟ ತೆರಿಗೆಯನ್ನು ದಿಢೀರನೆ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಮಾಡಿದೆ. ಈ ಹಿಂದೆ ಪೆಟ್ರೋಲ್ ಮೇಲೆ ರಾಜ್ಯದಲ್ಲಿ ಮಾರಾಟ ತೆರಿಗೆ ಭರ್ಜರಿ ಶೇಕಡ ಇಪ್ಪತ್ತೆಂಟು ಇಪ್ಪತ್ತೈದು ಪಾಯಿಂಟ್ ಒಂಬತ್ತರಷ್ಟಿತ್ತು. ಅದನ್ನು ಶೇಕಡ ಮೂರು ಪಾಯಿಂಟ್ ಒಂಬತ್ತರಷ್ಟು ಏರಿಕೆ ಮಾಡಲಾಗಿದೆ. ಡೀಸೆಲ್ ಮೇಲಿನ ಮಾರಾಟ ತೆರಿಗೆಯು ಶೇಕಡ ಹದಿನಾಲ್ಕು ಪಾಯಿಂಟ್ ಮೂವತ್ತ ನಾಲ್ಕರಷ್ಟಿತ್ತು. ಅದನ್ನು ಶೇಕಡ ನಾಲ್ಕು ಪಾಯಿಂಟ್ ಒಂದರಷ್ಟು ಏರಿಕೆ ಮಾಡಲಾಗಿದೆ. ಪರಿಣಾಮ ಪೆಟ್ರೋಲ್ ದರ ಮತ್ತೆ ರಾಜ್ಯದಲ್ಲಿ ನೂರು ರೂಪಾಯಿ ದಾಟಿದೆ. ಡೀಸೆಲ್ ದರ ತೊಂಬತ್ತಕ್ಕೆ ತಲುಪಿದೆ. ಕೇಂದ್ರ ಸರ್ಕಾರದ ಕಳೆದ ಆರೇಳು ತಿಂಗಳಿನಿಂದ ತೈಲ ಬೆಲೆ ಏರಿಕೆ ಮಾಡಿರಲಿಲ್ಲ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಇಳಿದಿದ್ದರೂ ಕೇಂದ್ರ ಸರ್ಕಾರ ತೈಲ ಬೆಲೆ ಇಳಿಸುತ್ತಿಲ್ಲ ಎಂಬ ರಾಜ್ಯ ಸರ್ಕಾರಗಳು ಟೀಕಿಸಿದ್ದವು. ಆದರೆ ಈಗ ರಾಜ್ಯ ಸರ್ಕಾರವೇ ತೈಲ ಬೆಲೆಯನ್ನು ಗಣನೀಯವಾಗಿ ಏರಿಕೆ ಮಾಡಿದೆ. ಇದು ಈಗಲೇ ದುಬಾರಿಯಾಗುವ ಜನರ ಜೀವನವನ್ನು ಎಷ್ಟು ದುಬಾರಿಯಾಗಲಿಸಿದೆ. ಕರ್ನಾಟಕದಲ್ಲಿ ಈಗ ತೈಲ ಬೆಲೆ ಬಹುತೇಕ ಎಲ್ಲ ರಾಜ್ಯಗಳಿಗಿಂತ ಹೆಚ್ಚಾಗಿದೆ. ರಾಜ್ಯ ಸರ್ಕಾರದ ಕೆಲವು ಉಚಿತ ಯೋಜನೆಗಳನ್ನು ಜಾರಿಗೊಳಿಸುವುದರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಮೊದಲಷ್ಟು ಆದಾಯ ಸಂಗ್ರಹಿಸಲಾಗುತ್ತಿರಲಿಲ್ಲ. ಅದಕ್ಕೆ ಆಡಳಿತಾರೂಢ ಪಕ್ಷಗಳ ಶಾಸಕರಿಂದಲೇ ಆಕ್ಷೇಪಗಳು ಕೇಳಿಬಂದವು. ಈ ಯೋಜನೆಗಳನ್ನು ನಿಲ್ಲಿಸಿ ಎಂದು ಕೆಲವರು ಬಹಿರಂಗವಾಗಿ ಕೇಳಿದರು. ಹೀಗಾಗಿ ಸರ್ಕಾರದ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸಲೇಬೇಕಾದ ಒತ್ತಡಕ್ಕೆ ಸಿಲುಕಿತು. ಆದ್ದರಿಂದ ಬೊಕ್ಕಸಕ್ಕೆ ಸಾವಿರ ಕೋಟಿ ರೂಪಾಯಿ ಆದಾಯ ತರುವ ತೈಲದ ಮೇಲಿನ ಮಾರಾಟ ತೆರಿಗೆಯ ಮೇಲೆ ಸಹಜವಾಗಿಯೂ ಸರ್ಕಾರದ ಕಣ್ಣು ಹಾಯಿಸಿದೆ. ಸದ್ಯದಲ್ಲೇ ಇದೊಂದು ದೊಡ್ಡ ಆದಾಯ ಮೂಲವಾದ ಮದ್ಯದ ಮೇಲಿನ ತೆರಿಗೆಯನ್ನು ಏರಿಕೆ ಮಾಡಲು ಸಜ್ಜಾಗಿದೆ. ಪೆಟ್ರೋಲ್ ಹಾಗೂ ಡೀಸೆಲ್ ದರಗಳು ಮಾರುಕಟ್ಟೆಗೆ ಅರ್ಥವ್ಯವಸ್ಥೆಯನ್ನು ನರನಾಡಿದಂತೆ. ಇವುಗಳ ದರ ಏರಿದರೆ ಜನಸಾಮಾನ್ಯರ ಹಾಗೂ ಸರಕು ಸಾಗಾಣಿಕೆಯ ವೆಚ್ಚಗಳು ಜಾಸ್ತಿಯಾಗಿ ಎಲ್ಲ ಸೇವೆ ಹಾಗೂ ವಸ್ತುಗಳ ಬೆಲೆಯೂ ಏರಿಕೆಯಾಗುತ್ತದೆ. ಔಷಧಿಯಿಂದ ಹಿಡಿದು ಅಕ್ಕಿಯವರೆಗೆ ಪ್ರತಿಯೊಂದು ಇನ್ನಷ್ಟು ದುಬಾರಿಯಾಗುತ್ತದೆ. ಸಹಜವಾಗಿಯೇ ಬಡವರು ಹಾಗೂ ಸಮ ಜನಸಾಮಾನ್ಯರ ತಿಂಗಳ ವೆಚ್ಚವನ್ನು ಅದು ಹೆಚ್ಚಿಸುತ್ತದೆ. ಸದ್ಯ ದೇಶಾದ್ಯಂತ ಬೆಲೆ ಏರಿಕೆಗೆ ಕಡಿವಾಣ ಹಾಕಬೇಕೆಂಬ ಕೂಗಿರುವಾಗ ಅದಕ್ಕೆ ಪೂರಕವಾಗಿ ಸರ್ಕಾರಗಳು ಏನಾದರೂ ಕ್ರಮ ಕೈಗೊಳ್ಳಲಿದೆ ಎಂದು ಜನರು ನಿರೀಕ್ಷಿಸಿದ್ದರು. ಆ ನಿರೀಕ್ಷೆ ಹುಸಿಯಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ.